ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ,
ಬಾಗೇಪಲ್ಲಿ.
ಯಾವ
ನಿನ್ನ ತೊಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ತೊಡಲೇನ ರೊಕ್ಕದ ಮ್ಯಾಲ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಮಾಮಾನ, ಈ ಮಾಮಾನ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಮಾಮಾನ, ಈ ಮಾಮಾನ.
ಅಪ್ಪ ಗೊಟ್ಟಿದ್ರ ನೀ ತಿಳಿ ಇರ್ತೈತಿ, ರಜೆ ತೊಡಗಿ ನಂಬಿ ಬರ್ತೈತಿ. ಅಪ್ಪ ಗೊಟ್ಟಿದ್ರ ನೀ ತಿಳಿ ಇರ್ತೈತಿ, ರಜೆ ತೊಡಗಿ ನಂಬಿ ಬರ್ತೈತಿ. ನಾಚಿಕೆ ಬರಬೇಕ ಬ್ಯಾರೆದಕಿನ ಪ್ರೀತಿ ಮಾಡಾಕ, ಪ್ರೀತಿ ಮಾಡಾಕ, ಮಾಡಾಕ, ಪ್ರೀತಿ ಮಾಡಾಕ. ನಾಚಿಕೆ ಬರಬೇಕ ಬ್ಯಾರೆದಕಿನ ಪ್ರೀತಿ ಮಾಡಾಕ, ಪ್ರೀತಿ ಮಾಡಾಕ, ಮಾಡಾಕ, ಪ್ರೀತಿ ಮಾಡಾಕ. ಮರತಿ ಓಣ್ಯಾನ ಪ್ರೀತಿ, ನಿನಗಾಗಿ ಮಾಡಿದ ಪ್ರೀತಿ, ಮರತಿ ಓಣ್ಯಾನ ಪ್ರೀತಿ, ಪ್ರೀತಿ ಮರತಿ ಪ್ರೀತಿ ನಿಮ್ಮೌನ ಮರತಿ.
ಊರ ಹೊರಗ ಒಬ್ಬನ ಕರೆಸಿ ಅಂಜಿಕೆ ಹಾಕ್ಯಾರ.
ಹೌದಾ?
ನಮ್ಮ ಹುಡುಗಿನ ಮರದಿಗ ನಿನ್ನ ಕಡಿತೀನಿ ಅಂದಾರ. ಅಂದ್ರು ಮಗ ಅಷ್ಟ ಅರಬಿ ಆವ ಬೀಟರ. ನಂದು ಬಳಗೈತಿ ಬರವಂತ ಕೈಯ ಹಾಕಿರ. ನಿನ್ನ ಸಲುವಾಗಿ ಆಗೈತೆ ಜೀವ. ಜೀವ ಕೊಟ್ಟರ ಕೊಡುತ್ತೀವೋ ಅಂದರ ಗೆಳೆಯನ. ನನ್ನ ದೋಸ್ತಿ ದರಬಾರ ಬಳ್ಳೈತಿ ಒಳಗೂರ. ರೆಡಿಯಾಗಿ ಬಾರ ನನ್ನ ತರ್ತದ ಕಾರ. ಹಳ್ಳಿ ಬರುಣಂತ ಹಡದ ಮ್ಯಾಲ ಎರಡ್ಮೂರ.
ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಎಳತಿದ್ದೆ, ನಿನ್ನಂಗಣ ಕಬರಗೆಟ್ಟಿಲ್ಲ. ನಿಮ್ಮ ಮನೆ ಮಂದಿ ಹಂಗ ಚಿಲ್ಲರ್ತನ ಮಾಡಾಕ ನಾ ಮೂರು ಬೇಟ ನಿಂತಿಲ್ಲ. ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಇಡತಿದ್ದೆ, ನಿನ್ನಂಗ ನಾ ಕಬರ ಕೆಟ್ಟಿಲ್ಲ. ನಿಮ್ಮ ಮನೆ ಮಂದಿ ಹಂಗ ಚಿಲ್ಲರ್ತನ ಮಾಡಾಕ ನಾ ಮೂರು ಬೇಟ ನಿಂತಿಲ್ಲ. ಇನ್ನೊಬ್ರ ಮಣಿ ಮುರಿದ ಮೋಸ ನೋಡುವ ಬುದ್ಧಿ ನಮ್ಮ ಪಣದ ಕಲಿತಿಲ್ಲ. ಮಣಿ ಮಂದಿಗೆ ಮೆಚ್ಚಿನ ಒಂದೇ ನೋಡೇ ಬರ್ತಾನ ನಿಮ್ಮನ. ಮಣಿ ಮಂದಿಗೆ ಮೆಚ್ಚಿನ ಒಂದೇ ನೋಡೇ ಬರ್ತಾನ ನಿಮ್ಮನ.
ಕೇಳ ಸುಂದ್ರಿ, ನಮ್ಮೂರಾಗ ನಾನೊಬ್ನೇ ಜಾನ, ನಾನೊಬ್ನೇ ಜಾನ.
ಹೌದಾ?
ಹುಡುಗಿಯರ್ಗಿ ನಾನಂದ್ರ ಪಂಚ ಪ್ರಾಣ. ಕರ್ ಕರ್ದ ತಿನ್ನಿಸ್ತಾರ ಆಕಳಗಿನ. ಕತ್ತಲದಾಗ ಕರಿತಾರಲ್ಲ, ಹಿತ್ತಲದಾಗ ಕೊಡ್ತಾರ ಬೆಲ್ಲ. ನನಗವ್ರ ಮ್ಯಾಗ ಮನಸ್ಸ ಇಲ್ಲ, ಒಲ್ಲಂದ್ರು ಒತ್ತಾಯ್ಲೆ ಕೊಡ್ತಾರ ಬೆಲ್ಲ. ಹೇ, ನಾನ ಒಲ್ಲಂದ್ರು ಕೇಳಾಗಿಲ್ಲ, ಉರಿ ಹಿಡ್ದ ಬಿಡ್ತಾರ ಮೆತ್ತಲಗಲ್ಲ, ನಾ ಒಲ್ಲೆ ಒಲ್ಲೆಂದ್ರು ಕೇಳಂಗಿಲ್ಲ. ಉರಿ ಹಿಡ್ದ ಹೊತ್ತಾರ ಮೆತ್ತಲಗೆಲ್ಲ, ನೀ ನನ್ನ ಮಾತ ಕೇಳಿ ನೀ ಆಗದಾಳ ಬದಲ, ನೀ ಬಾರ ಇದಲ.
ಕೆಳಗಿನ ಚಿಂತಿ ನಿನಗೈತಂತಿ, ಮ್ಯಾಲಿನ ಚಿಂತಿ ನನಗೈತಂತಿ, ನಡಬರ್ಕ ಚಿಂತಿ ಮರ್ತಾಗೊಂದೆ. ಕೆಳಗಿನ ಚಿಂತಿ ನಿನಗೈತಂತಿ, ಮ್ಯಾಲಿನ ಚಿಂತಿ ನನಗೈತಂತಿ, ನಡಬರ್ಕ ಚಿಂತಿ ಮರ್ತಾಗೊಂದೆ. ಬಲ್ಲಂಗ ಬಾತ ಬಲ್ಲಂಗ ಬಾತ ಬಾ, ಏ ನಾಟಕ ಬಾಬಾ, ಬಲ್ಲಂಗ ಬಾಸಿ ನೀರೇ ಅಂತ ಬಾ. ಬಲ್ಲಂಗ ಬಾತ ಬಲ್ಲಂಗ ಬಾತ ಬಾ, ಏ ನಾಟಕ ಬಾಬಾ, ಬಲ್ಲಂಗ ಬಾಸಿ ನೀರೇ ಅಂತ ಬಾ.
ಹುಡುಗಿ ನಿನ್ನ ಕಪಾಟಿನ್ಯಾಗ ಬಿಡಲೇನ ನನ್ನ ಸ್ವಾಮಾನ, ಹುಡುಗಿ ನಿನ್ನ ಕಪಾಟಿನ್ಯಾಗ ಬಿಡಲೇನ ನನ್ನ ಸ್ವಾಮಾನ, ಹೆಂಗ್ ಹೆಂಗ ಆಕತಿ ಮನದಾಗ. ಏ ಸುಂದ್ರಿ,
ಯಾಕಪ್ಪ ಏನು ಸಾಮಾನು ಇಡ್ತಿಲ್ಲ?
ಬರ್ತೀಯನ?
ಅಲ್ಲಪ್ಪ, ನಾ ಫುಲ್ ಬಿಸಿ.
ಇಲ್ ಬಾ, ಬರ್ತೀಯನ?
ಎಲ್ಲಿಗೆ?
ಬರ್ತೀಯನ ಕೇರಿ ಒಡ್ಯಾಗ? ಹುಡುಗಿ ನಿನ್ನ ಕಪಾಟಿನ್ಯಾಗ ಬಿಡಲೇನ ನನ್ನ ಸ್ವಾಮಾನ, ಹೆಂಗ್ ಹೆಂಗೋ ಆಕತಿ ಮನದಾಗ. ಏ ಹುಡುಗಿ.
ಓ ಕಾಕಾ.
ಕಾಕ?
ಸಾರಿ, ಬೈ ಮಿಸ್ಟೇಕ್ ಮಾಮ.
ಕಾಕಾನ ಕರ್ಕೊಂಡ್ ಬರ್ತಾನ ಯಾರು ಇದು?
ಏ ಇಲ್ಲ, ಮಾಮ ಮಾಮ ಮಾಮ.
ಇಲ್ಲ, ಸಣ್ಣ ಹುಡುಗಿ ಐತಿ, ಬೋಧಿ ಬೋಧಿಲ್ಲ, ಏನಾದ್ರ ಮಾತಾಡಬೇಡ, ಇರ್ಲಿ.
ಇಲ್ಲ ಇಲ್ಲ, ಸಣ್ಣ ಕಡೆ. ಹೊಟ್ಟೆ ಹಾಕೋ, ಹೊಟ್ಟೆ ಹೊಟ್ಟೆ ಹಾಕೋ.
ಸಣ್ಣ.
ಇಲ್ಲ ಇಲ್ಲ ಇಲ್ಲ, ಒಳಗ್ ಹಾಕೋತಾರ.
ಏ ಹೋಗೋ ನಡಿ ಸಾಲಿ ಸಂಧ್ಯಾಗ.
ಅವ್ವವ್ವ ಗ್ಯಾರೇಜ್ ಮುಲ್ಲ ನನಗಾಡಿ ಗುಲ್ಲ ಇಲ್ಲ, ಅವ್ವವ್ವ ಗ್ಯಾರೇಜ್ ಮುಲ್ಲ ನನಗಾಡಿ ಗುಲ್ಲ ಇಲ್ಲ, ಹೆಂಗಂಗರು ಆಗತೈತಿ ಮನದಾಗ. ಮಾಮ.
ಹಾ, ಹೇಳ.
ಎಲ್ಲಿಗೆ ಬರ್ತಿ? ಹಾ, ಜಾಲಿ ಕಣ್ ಬ್ಯಾಡಪ್ಪ, ಮುಳ್ಳು ಕಂಟಾಗ ಹೋಗೋಣ ನಡಿ.
ಎಲ್ಲ ಕಂಟಿ ಕಡ್ದಾರ ಎಳಗೆ.
ಹೋಗೋಣ ನಡಿ ಬೀಗದಲ್ಲಿ ಕಂಟ್ಯಾಗ. ಅವ್ವವ್ವ ಮಾತಿನ ಮಲ್ಲ ನಿನಗಿಂತ ನಾ ಬಲವಂತ, ಅವ್ವವ್ವ ಮಾತಿನ ಮಲ್ಲ ನಿನಗಿಂತ ನಾ ಬಲವಂತ, ಹೆಂಗಂಗರು ಆಗತೈತಿ ಮನದಾಗ. ಮಾಮ.
ಹೇಳ.
ಬರ್ತೀನಿ.
ಎಲ್ಲಿ ಎಲ್ಲಿ ಬರ್ರಿ, ಹೇಳ ಹೇಳ.
ಹೋಗೋಣ ನಡಿ ಸ್ಟೇಜ್ ಗಾಡ್ಯಾಗ.
ಸುಂದ್ರಿನಿ ಸಣ್ಣಾಕಿ, ನಿಂಗ ಇಲ್ಲ ಸ್ವಲ್ಪ ತಿಳವಳಿಕೆ,
ಬರಲ್ಲ, ಇಲ್ಲ ಇಲ್ಲ.
ನಾಟಕ ಮಾಡು ಸುಂದ್ರಿ, ಹಿಡಿಸಿದಿ ಹುಚ್ಚ ಬಾರಿ,
ಹೌದಾ?
ಎತ್ತಿ ತೋರಿಸತಾಳ ಗಗರಿ, ಹುಡುಗರ ಹೋಗ್ಯಾರ ಹೌಹಾರಿ. ನಿನ್ನ ಸಲುವಾಗಿ ಎಲ್ಲ ಹುಡುಗರು ಕುಡ್ದ ಆಗ್ಯಾವ ಪ್ಯಾಲಿ. ನಿನ್ನ ಸಲುವಾಗಿ ಎಲ್ಲ ಹುಡುಗರು ಕುಡ್ದ ಆಗ್ಯಾವ ಪ್ಯಾಲಿ. ಸುಂದ್ರಿ ನೀ ಸಣ್ಣಾಕಿ, ನಿಂಗ ಇಲ್ಲ ಸ್ವಲ್ಪ ತಿಳುವಳಿಕೆ, ನಾಟಕ ಮಾಡುವ ಪೋರಿ, ಹಿಡಿಸಿದಿ ಉತ್ತಮಾರಿ.
ತೆಳಗಿಂದ ತೆಳಗ, ಮ್ಯಾಲಿಂದ ಮ್ಯಾಲ, ತೆಳಗಿಂದ ತೆಳಗ, ಮ್ಯಾಲಿಂದ ಮ್ಯಾಲ, ನಡುವಿನ ಜಾಗ ಏನೌಸ ಪುಲ್ಲ. ಎಲ್ಲಿ ನೋಡಿದರಲ್ಲಿ ಹುಡುಗಿ ಎಲ್ಲ ಹೌಸ ಪುಲ್ಲ, ಹಿಂದೋ ಹೌಸ ಪುಲ್ಲ, ಹುಡುಗಿ ಮುಂದೋ ಹೌಸ ಪುಲ್ಲ. ಕನ್ನಡ ಸಾಲಿ, ಹೈಸ್ಕೂಲ ಸಾಲಿ ಎಲ್ಲ ಹೌಸ ಪುಲ್ಲ. ಹೇ, ಇಂಥ ಫಿಗರ್ ಸಿಕ್ರ ಯಾರ ಬಿಟ್ಟ ಕಳಸತಾರ? ಇಂಥ ಫಿಗರ್ ಸಿಕ್ರ ಯಾರ ಬಿಟ್ಟ ಕಳಸತಾರ?
ಕೆಳಗಿಂದು ಇಲ್ಲ, ಮ್ಯಾಗಿಂದು ಇಲ್ಲ, ಕೆಳಗಿಂದು ಇಲ್ಲ, ಮ್ಯಾಗಿಂದು ಇಲ್ಲ, ನಡಬರ್ಕಂತೂ ಮೊದಲೇ ಇಲ್ಲ. ಎಲ್ಲಿ ನೋಡಿದಲ್ಲಿ ಹುಡುಗ ಹೌದಾ ಪುಲ್ಲ, ಎಲ್ಲಿ ನೋಡಿದಲ್ಲಿ ಹುಡುಗ ಹೌದಾ ಪುಲ್ಲ. ಅವ ಒಂದು ಒರಿಜಿನಲ್ ತಗೊಂಬಂದ ಈಗ.
ಲೇ ಕಪಡ.
ಇಲ್ಯಾಕ ಬಂದಿನಿ ಲಪಡ?
ಇಲ್ಲಿ ಯಾಕೆ ಬಂದಿ ಅಂದ್ರ ಹಂಗ ಬರ್ತೀವಪ್ಪ. ಇರ್ಲಿ, ನಮ್ದೊಂದ ಏಮಿ ಕಳ್ದೈತಿ, ಅದನ್ನ ಹುಡುಕ್ಯಾಡ್ಕೋತ ಬಂದನ.
ಆ ಹುಡುಗಿದ ಆತ್ಲ ಏನ, ನೀನ ಜಾಗ ಖಾಲಿ ಮಾಡ್ಬೋದ. ನಡಿ ನೀ ಇಲ್ಲಿದ.
ಅದನ್ನ ಕೇಳುವಂತ ಹಕ್ಕು ನಿನಗಿಲ್ಲ.
ಏ, ಹಳ್ಳಿಯಿಂದ ದಿಲ್ಲಿವರೆಗೂ ಬಲ್ಲಿದ ಹೆಂಗಸರ ಕಪಡ ಮಾರೋ ಕಾಮಣ್ಣ ಈ ಭೂಲೋಕದ ಅಪ್ಸರೆಯರಿಗೆ ಇಂದ್ರನ.
ಚಂದ ಹೇಳಬೇಡ.
ಮಕ್ಕೊಂಡ್ರು
ಏ ಏ ನೀನಾ ಇಂದ್ರ?
ಲಕ್ಷ್ಮೀ.
ಅಲಾ ಇಷ್ಕಿ ಮಾಕ ಗೊತ್ತಾತ್ರಿ. ಇನ್ನು ಈ ಬಿಡು, ಇವ್ ಮಗ ಬಿಡುದಿಲ್ರಿ ನಾ. ಈ ಮಗ ಬಿಡ್ಲಿಕ್ಕಂದ್ರ ನಾರಿ ಎಲ್ಲಿ ಬಿಡ್ತಾನ? ಯಪ್ಪೋ, ಹೇ ಚಂದ್ರ, ಹೇ ಏ, ನಾನು ಈ ಗೋಟಿ ಈಗ ಹೇಳ್ಬ್ಯಾಡ್ಲಿ,
ಹೇಳಿಂದ್ರ.
ಏ, ಅಂದ್ರ ಇವ?
ಹೇಳ್ಬೇಡ.
ಇವ ಏನ್ ಗೊತ್ತನ, ಕಪಡ ಮಾರು ಕಾಮನ್ ಅಲ್ಲಿ ಇವ. ಅವನವನ್ ಇಲ್ಲಿ ವಜ್ರೇಗೌಡ್ರ ಮನಿ ಮುಂದೆ ಗೇಟ್ ಕಾಯಿ ವಾಚ್ಮನ್ ಅದಾನ, ವಾಚ್ಮನ್.
ಅಯ್ಯೋ, ಇವನ ಸುಳ್ಳೂರ್ ಸುಂಕಪ್ಪನ್ ಮಗ ಬೊಳ್ಳಪ್ಪ.
ಏ ಏನ್ಲೇ ಇಂದ್ರ ಇದನ್ನ ಹಕೀಕತ ಅಲ್ಲ, ಇರ್ಲಿ ಪಾಪ ಅವ ಹುಡುಗಿ ಆ ಕಡೆ ಈ ಕಡೆ ಕಾರ ಗಾಡಿ ಹೊಡ್ಕೊಂಡು ಆ ಕಡೆ ಈ ಕಡೆ ಅಡ್ಡಾಡಕತ್ತಿತ್ತ. ಅದಕ್ಕೂ ಬ್ಯಾಡ ತಿಳ್ಕಿರಂದ ಬಿಡ್ಕಿರಂದ ನಮ್ಮ ಗೌಡ್ರ ಮನ್ಯಾಗ ನನಗೆ ಕೆಲ್ಸಕ್ಕೆ ಹಚ್ಚಿದ್ರ. ಇಲೆಕ್ಷನ್ದಾಗಿನೂ ಅರ್ಬಿ ತುಡುಗ್ ಮಾಡಿ, ಇಲೆಕ್ಷನ್ ಅರ್ಬಿ ತುಡುಗ್ ಮಾಡಿ ಹಣ ಗಳಸಾಕ್ ಬಂದ್ಯಾ ಹಣ?
ಹಡ್ಡ ಅವಳು ಗೊದ್ದನ ಕಿಸಲಿ.
ಏ ಚಂದ್ರ, ನಾ
ಏ ಏನ ಅಂದೆಲ್ಲ ಗುದ್ದನೆ ಕಿಚಡಿ.
ಏ ಅಲ್ಲ ಅಲ್ಲ ಅಲ್ಲ, ಕಬಡ್ಡಿ ಆಡೋಣ ಬಾಣಿ.
ಯಾರಿಗೆ?
ಹಂಗ.
ಅಣ್ಣ ಕಬಡ್ಡಿ ವಲ್ಲಪ್ಪ, ಕುಸ್ತಿ ಕುಸ್ತಿ.
ಆಡೋರ್ಗೆ. ಕುಸ್ತಿ ಎಲ್ಲದಕ್ಕೂ ರೆಡಿನ ಮತ್ತೆ ಗಂಡ ಮಕ್ಕಳದೀವು.
ನಾವು ರೆಡಿನೇ.
ನಾ ಹಣ ಕಳ್ಸಕ್ ನಿಂತಿಲ್ಲ.
ದೋಸ್ತ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಈ ಅದು ರಾಂಗ್ ಗುರು, ರಾಂಗ್ ಗುರು.
ಸ್ಟ್ರಾಂಗ್ ಗುರು.
ರಾಂಗ್ ಗುರು.
ಸ್ಟ್ರಾಂಗ್ ಅನ್ಬೇಡ, ಸ್ಟ್ರಾಂಗ್.
ಪವರ್ ಸ್ಟಾರ್ ಪಕ್ಕ ಅಪ್ಪಟ ಅಭಿಮಾನಿ ಇದನ್ನ ನೋಡಿಲಿ.
ಅದ ಗೊತ್ತಾಗೈತಾಳ.
ಈ ಕಪಡ ಮಾರೋ ವೇಷ ಹಾಕೊಂಡ ಈಕಿನ ಪಟ ಹಾಕ್ಸಕ್ ಬಂದೇನ್ಲಿ.
ಓಹೋ.
ಅಂತೂ ನೀವಿಬ್ರು ನನ್ ಸನ್ಯಾಕ ಬಂದಿರಂದಂಗ ಆತು.
ನಿನ್ನೆ ಬರ್ದನ ನಿಮ್ಮ ಅಪ್ಪಗೊಂದು ಪತ್ರ, ಪ್ರೀತಿ ಮಾಡಾಕದನ ನಾ ಬಾಳ ಯಾತ್ರ. ನೀ ಹೂ ಅಂದ್ರ ನಾಳಿಗೆ ಭಜಂತ್ರಿ ಮಾರುತಿಗೆ ಹೇಳಿ ಹೊಡ್ತೀನಿ ಛತ್ರ.
ನೀ ಹೊತ್ತು ಬರ್ತಿದಿ ಮಣ್ಣಿನ ಗಡಿಗೆ, ನೀ ಹ್ಞೂ ಅಂದ್ರ ದಿನ ಮಾಡಿ ತಿನ್ನು ಚಿಕನ್ ಫ್ರೈ ಅಡಿಗೆ.
ನೀವಿಬ್ರು ಕೆಡಸ್ಕೊಂಡ್ರಿ ನನ್ನ ಸಂಬಂಧ ತಲಿ. ದೋಸ್ತ, ಬಾಳ ತಲಿ ಕೆಡಸ್ಕೋಬೇಡ್ರಿ. ಹೆಣ್ಣು ಮುಖದವ ಮಣ್ಣು ಮುಕ್ಕಿಂದಂತ ಹುಷಾರಿರಿ. ಇನ್ನೂ ಗೊತ್ತಿಲ್ಲ ಈ ಹೆಣ್ಣಿನ ನೆಲಿ.
ಈ ಚಂದ್ರನಿಗೆ ಚಕೋರಿ, ನೀನಾದೆ ಶಿಕಾರಿ.
ಆ ನಾನೇ ಶಿಕಾರಿ.
ನಾನಲ್ಲ ವ್ಯಾಪಾರಿ, ನನ್ನತ್ತ ನೋಡಿ ಚಕೋರಿ, ಮುಂದೆ ತಿಳಿಸುವೆ ನನ್ನ ವೈಖರಿ. ಈಗ ಹಾಡುತ್ತ ಕುಣಿಬಾರೆ ಬಾದಾಮಿ ಸುಂದ್ರಿ.
ಬಾರೋ ನನ್ನ ರಜೌಲಿ.
ಬೌಡಿ ಬೌಡಿ ಬೌಡಿ.
ಯಪ್ಪ, ಹಳೇದಾಗೈತ್, ಬೇರೆದ್ ಎಬಸ್ರಿ. ರಿಂಗ ರಿಂಗ ಕಿವಿಯಾನ
ಏ ರಿಂಗ ರಿಂಗ ಕಿವಿಯನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ,
ಬಾದಾಮಿ ಬನಶಂಕರಿ.
ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗೂ ಕಾಣುವಾಕಿ. ಏ ರಿಂಗ ರಿಂಗ ಕಿವಿಯನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗೂ ಕಾಣುವಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗೂ ಕಾಣುವಾಕಿ. ರಿಂಗ ರಿಂಗ ಕಿವಿಯನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ.
ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳೀರ ನೆನರಾಣಿ, ಎಲ್ಲೈತೆ ನಿನ್ನ ಅರಮನೆ, ಯಾವೂರ ರಾಜನ ಮಗಳನಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳೀರ ಜನರಾಣಿ, ಎಲ್ಲೈತೆ ನಿನ್ನ ಅರಮನೆ, ಯಾವೂರ ರಾಜನ ಮಗಳನಿ. ಹುಡುಗಿ ಹೆಂಗರ ಬೆಳದಿಯನಿ, ಇಷ್ಟಂಗ ಚಂದರದಿಯನಿ. ಹುಡುಗಿ ಹೆಂಗರ ಬೆಳದಿಯನಿ, ಇಷ್ಟಂಗ ಚಂದ ಅದಿಯನಿ. ರಿಂಗ ರಿಂಗ ಕಿವಿಯನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ಜಾತ್ರೆಗ ತಿರುಗುನು ಸಂಚಾನ, ಜೋಕಲಿ ಆಡುನು ಬೆಳತನ, ಕೈ ಮಾಡಿ ಕೇಳಿದ್ದು ಕೊಡಸತನ, ನಿನಗ ಜಾತ್ರೆ ಮಾಡ್ಸತನ. ಜಾತ್ರೆಗ ತಿರುಗುನು ಸಂಚಾನ, ಜೋಕಲಿ ಆಡುನು ಬೆಳತನ, ಕೈ ಮಾಡಿ ಕೇಳಿದ್ದು ಕೊಡಸತನ, ನಿನಗ ಜಾತ್ರೆ ಮಾಡ್ಸತನ. ಕರೆ ಹೇಳ ಬರತಿ ಇಲ್ಲ ನೀನ, ನನಗ ಸಿಗತು ಇಲ್ಲ ನೀನ, ಜಾತ್ರೆಗೆ ಬರತಿ ಇಲ್ಲ ನೀನ, ಎಲ್ಲಿ ಸಿಗತಿ ಹೇಳ ನೀನ. ಓ ಸುಂದರಿ ಕಿವಿಯನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ.
ಮುಗಿತಾನೆ ಮೂರು ಮಂದಿದ ಏನ ಐತೇನ? ನಾ ಹೋಗ್ಲೆ ತೇಕ್ ಹತ್ತಿ ಐತಿ ಅಂತೇಳಿ ಬಿಟ್ರಿ ನೀವು. ತೇಕ್ ಹತ್ತಿರ್ಲಿಕ್ಕ ಹಚ್ಚ ಹಚ್ಚ ಹಚ್ಚ. ಏನು ನನ್ನ ಬೆನ್ನ ಹತ್ತಿ ಏನು ಬದನೆಕಾಯಿ ತಿಂತಿಲ್ಲೇ ಬಂಡು ಬರುವವನ ನಾಯಿ. ಅಲ್ಲ, ಇದನ್ನ ಏನ್ ಮಾಡುದ್ವಾ? ಊರೂರು ತಿರುಗಾಡಿದ್ರು ಎಲ್ಲಿ ನೋಡ್ತೀರಿ ಬರೀ ನಾಯಿಗಳು ನನಗ ಬೆನ್ನ ಹತ್ತಾವು. ಥಂಡಿ ಸೀಸನ್ ಬೇರೆ ಐತಿ, ಏನು ತಿಳಿವಲ್ತು. ಊರ್ ಮುಂದೆ ಹೋದ್ರ ನಾಯಿ ಕಾಟ, ಅಗಸಿ ಮುಂದೆ ಬಂದ್ರ ದೇವಿನ ಕಾಟ. ಇಲ್ಲೊಂದ್ ಯಾವ ಮೂರು ನಿಂತಾವಲ್ಲ, ಏನು ಪ್ರೇಮಿಗಳ ಪರದಾಟನ? ಒಂದ್ ಸ್ವಲ್ಪ ನಿಮ್ದು ಮುಖ ತೋರಿಸ್ತೀರೇನ್ಪಾ ರತಿ ಮನ್ಮತರೇ?
ಯಪ್ಪ ನಾನು
ಹಾ, ಹಾಕಿಸಿದಲ್ಲೋ ನೀನು ತಂಗಿ, ಹಾಕಿಸಿದ್ಲ ಹಗಲ ನನ್ನ ಮಂದಿ ಮುಂದೆ ನೀನ್ ಹಾಕ್ಸಂಗ್ ಮಾಡಿದ್ಲ್ಯಾ?
ಕಾಸ ಕಾಸ ನಿನ್ ಹೆಂಡತಿ ಮಗಳು.
ಏ ನೀನ್ ಅವನ ಸರಿ ಕಡೆ. ಏನಪ್ಪಾ ತಮ್ಮ,
ಯಾಕೋ ಅನ್ನೋದು ಒದ್ದು ಓಡಿಸ್ರಿ ಅದ್ರ ಇಲ್ಲಿ ನಾವಿದ್ದಾಗ ಯಾವ್ದದ
ತಮ್ಮ ಏ ತಮ್ಮ ಈ ಕಡೆ ನೋಡು,
ಕತ್ತಿ ಏನದ? ಕತ್ತಿದ್ರ ಓದ್ ಇಟ್ಟಂಗಿ ಬೇಟಾಕ ತುರುಕದಕ್ಕ
ಮುಗಿತಾನೆ ಅಂತ ಮಾತಾಡ್ಲೇನ?
ಮುಗಿದ್ ಬಾಳ ತಾತ. ಮಾತಾಡು ಮಮ್ಮ,
ಏ ಹುಚ್ಚ ನನ್ನ ಹಾಟೆ ಈ ಕಡೆ ನೋಡ
ಮಾತಾಡ್ರೋ ಮಾತಾಡ್ರಿ
ಒಂದ್ ಸ್ವಲ್ಪ ನೀ ಸರಿ
ಮಾತಾಡ್ರಿ
ಮಾತಾಡ್ರೋ.
ಮಾತಾಡ್ರಿ.
ತಮ್ಮ. ಅಲ್ಲಿ ಅರಬಿ ಅಂಗಡಿಗೆ ಅರಬಿ ಗಾಡಿ ತಗೊಂಬಂದ ಮನೆ ಮುಂದೆ ಲೋಡ್ ಆಗಿ ನಿಂತೈತಿ. ಅದನ್ನ ಹೋಗಿ ಅನ್ಲೋಡ್ ಮಾಡು ಮಗನ ಅಂದ್ರ ನನ್ನ ಮಗಳ ಜೋಡಿ ಲಾಗ ಹೊಡ್ಯಾಕ್ ಬಂದಿಯ? ನೀ ಸರಿ ಕಡೆ, ನೀ ಸರಿ, ಏ ನೀ ಸರಿ ಕಡೆ ಬಾಯ್ ಮುಂದೆ ಬಾನಿ. ನಿನಗೆ ಏನ್ ಹೇಳಿದ್ನಿ ನನಗ? ಮಾಮ ಎಮ್ಮೆ ಕಳತಿ ಎಮ್ಮೆ ಹುಡುಕಾಡಿ ಬರ್ತಂತ ಹೇಳಿ ಆ ಎಮ್ಮೆ ಹುಡುಕುದು ಬಿಟ್ಟ ನನ್ನ ಮಗಳ ಒಮ್ಮೆ ಮಾಡಕ್ ಬಂದಿಯ ಮಗನ? ನೋಡಿ ತಗತಾನ ತೆಗೆದು ಇಬ್ಬರಿಗೆ ಜಾಡಿಸಿ ಒತ್ತಂದ್ರ ಗಟಾರ್ದಾಗ ಹೋಗಿ ಬರ್ತೀರಿ. ಆ ಕಡೆ ಈ ಕಡೆ ಬರಬೇಡ್ರಿ.
ಏ ಮಾವ ಬಾಳ ಒದರಾಡಬೇಡ, ನಾವು ಇಂದ್ರ ಚಂದ್ರ ಅಂತ.
ಚಂದ್ರ.
ನೀವು ಅದ್ರಿ ಆ ಭಂಡ್ರ
ಬಾಯಿ ಮುಚ್ಚರು ಬಂದ್ರ
ಅಲ್ರು, ಬಾಯಿ ಮುಚ್ಚ್ರು ಬಂಡ್ರ. ನೀವು ಮೊದಲು ಬಾಯಿ ಮುಚ್ಚ್ರಿ. ನಿಮಗೆ ಹೇಳಿದ್ದೇನು ಮಾಡಕ್ ಹತ್ತಿದ್ದೇನು? ಏನು ಮನುಷ್ಯರದ್ರಿ ಪೊಲೀಸರದ್ರಿ?
ಇಲ್ಲ ಡಾಕ್ಟರ್ ಅದೀವು.
ಮಕ್ಕಳಲ್ಲ ನೀವು, ನಿಮ್ಮ ಅಪ್ಪ ನಿಮ್ಮ ಅವನ ಮಕ್ಕಳು.
ಏ ಮತ್ತೆ ನೀವು ಮಂದಿ ಮಕ್ಕಳನ? ನೀವು ಮಂದಿ ಮಕ್ಕಳನ?
ಎಸ್, ನಾ ಇವನ್ ಮಗಳ ಅಲ್ಲ.
ಹಾ ತಂಗಿ ಹಂಗ ಅನ್ಬೇಡ ಯವ್ವ.
ಹೌದನ ಮಾಮ? ತೀರಾ ಮಗಳ ಕೊಡ್ತೀಕ್ಯಾ?
ಇಟ್ಟೊತ್ತಕ ಅಪ್ಪ ಅಪ್ಪ ಮಗಳ ತಂದಿ ಮತ್ ಮಗಳ ಅಂದಿಲ್ಲ ಅಂದ್ರ
ಮಾಮ ಮಾಮ ಮಾಮ
ಓ ಹೇಳಿ ಸೋಂದ್ರಿ.
ಮಾಮ ಮಾಮ
ಓ
ಮಾಮ ಮಾಮ ಮಾಮ.
ಹೇಳ. ಈ ಜಾತ್ರೆ ಅಂದ್ 30 ರೂಪಾಯಿ ಫೋನ್ ಬರ್ತೇನೆ ನೋಡತ್ತನ ಇಲ್ಲಿ.
ತಂಗಿ ಹಿಡಿ ತಗೋ, ನಾ ಹೋಗ್ತನು ಹಿಡಿವ.
ಬೇರೆ ವಾಕಿನಂತದಲ್ಲಿ ಹಣ ಯಾತಲಿ
ಮತ್ ನಿಮ್ಮ ಮಾಮ ಅತ್ತಿ ಅವ ಮಗಳ ತಾನು ಏನ್ ತಿಳಿವಲ್ತಲ?
ಅಪ್ಪಣದ ಗೌರವ ಇರ್ಲಿ,
ಯಪ್ಪ. ಇವ್ರಿಬ್ರು ಐತಲ್ಲ
ಸಂಸ್ಕೃತಿ ಕೆಡಿಸ್ಬೇಡ್ರಿ.
ಹಾ ಏನ್ ಮಾಡಿವ ತಂಗಿ, ನಿನಗೆ ಏನ್ ಮಾಡಿ ಹೇಳು?
ನಾಚಿಕೆ ತಗದು ನಾಗೊಂದಿ ಮ್ಯಾಗ ಇಟ್ಟಾರಪ್ಪ ಇವ್ರಿಬ್ರು.
ತಂಗಿ, ನಾ ಏನತ್ತನುವ, ಇವ್ರ ನಾಚಿಕೆ ಬಿಟ್ಟಾರಿಲ್ಲ?
ಕಿಮ್ಮತ್ ನೈ ಕಾಸಾಲೆ.
ಹಾ.
ಅವ್ರ ನಾಚಿಕೆ ಬಿಟ್ಟವ್ರ ಜೋಡಿನ ತಿರುಗಾಡ್ತಿಲ್ಲ ನೀನು?
ಇಲ್ಲಪ್ಪ, ನಾ ಸುಮ್ಮ ಸಂತಿಗಂತೇಳಿ ಬಜಾರ್ ಕೊಂಟಿದ್ದೆ.
ಹಾ. ಹಾ.
ನಡಬಾರ್ಕಿವ್ ಯಾಡೋ ಬಂದು ಮಾತಾಡ್ಕೊಂತ ನಿಂತೆ ಅಷ್ಟ.
ಇಲ್ಲ, ಅವ್ರ ಬಂದು ಮಾತಾಡ್ಸಿರು, ನೀನ ಹೋಗಿ ಅವ್ರದ್ದು ಏನ್ರೆ ಮಾತಾಡ್ಸಿದ.
ಪಪ್ಪ, ಅಪ್ಪಟ್ಟ ಚಿನ್ನದ ಮೇಲೆ ನಿನಗೆ ಸಂಶಯ ಅದು.
ಬರ್ತೈತಿವಾ
ಖಂಡಿತವಾಗಲು.
ಛೆ.
ತಂಗಿ?
ಖಂಡಿತವಾಗಿ.
ನಿನ್ನ ಅಡಿಬೇಕಾದ್ರ ಬಾಯ್ ಕಡೆ ಐತ್ವಾ, ನನ್ನ ಮೊಳಕಾಲ ಪಟ್ಟಿ ಕೊಬ್ಬರಿ ಪಟ್ಟಿಗ್ಯಾವು.
ಯಪ್ಪು.
ಸಂಶಯ ಬರ್ಲಾರ್ದ ಏನ್ ಮಾಡ್ತೈತಿವ?
ಎಟ್ಟು ನೆಲದ ಮ್ಯಾಗ ಕಾಲಿ ಇರಬಾರ್ದು ನೀವು.
ಬ್ಯಾಡ ಯವ್ವ.
ಯಪ್ಪ, ನಿನ್ ಮ್ಯಾಗ ನನಗ್ ಲವ್ ಎಷ್ಟ್ ಐತಿ ಗೊತ್ತನೇ ಅಪ್ಪ?
ಹಾ ಹಾ,
ಬಾಳ ಐತಿಯಪ್ಪ. ಆದ್ರೂ ನೀ ನನ್ನ ಒಟ್ಟ ಕಂಡ್ರ ಹಾಗೆ ಬರುದಿಲ್ಲ.
ನೋಡೋಣ, ತೆಗೆದು ತೋರ್ಸು.
ಏನು ಮಂದಿ ಅದು ಕೂತಾರ ತಡಿ.
ತಗದ್ ತೋರಿಸ್ಲಾ?
ತೋರ್ಸು ತೋರ್ಸು ಪಟ್ನ.
ತೋರಿಸ್ತೀನಿ ನೋಡಿ ಈಗ.
ತಂಗಿ ತೋರಿಸ್ಗಿರ್ಸಿ ಮಂದಿ.
ತೋರಿಸ್ತೀನಿ ತಡಿ.
ನನಗ್ ಬೇಡ ಯವ್ವ,
ತಡಿಯಾ.
ನಿನಗೆ ಸೂಟ್ ಆಗಲ್ಲ ಬಿಡದ.
ಪಪ್ಪ, ಪಪ್ಪ,
ನನಗೆ ಬೇಡ
ಅಲ್ಲಿ.
I love you papa, papa, I love you.
ತಂಗಿ.
100 ಸಾರಿ ಹೇಳಿದರು ನಾ ಆಸೆ ತೀರಲ್ಲ, ಜನ್ಮ ಪೂರ್ತಿ ಆಡಿದರು ಪದವಿ ಮುಗಿಯಲ್ಲ. ದೊಡ್ಡ
ಮಾಮ ಮಗಳ ಕೊಡನಿ, ಮಾಮ ಮಾಮ ಮಗಳ ಕೊಡೋಣಿ.
I love.
ನಾ ನಡೀತೀನಿ ತಿಳ್ಕೊಂಡಾಗತ್ತ.
ಬರೇ ನಡೀತೀನಿ ಅಂತಲ್ಲ.
ಏನ್ ಡೈರೆಕ್ಟ್ ಆಗಿ ಹೋಗಲಾಕತ್ತೀರಿ? ನಾ ಹೊಕ್ಕನು ಮುಗಿಸ್ಕೊಂಡ್ ಬರ್ರಿ.
ಇಲ್ಲ ಇಲ್ಲ ಇಲ್ಲ, ನಡಿತೀನ ನಾತಿ.
ನಿನಗ
ಇಲ್ಲೇನು ಕಾರ್ ಗಾಡಿ ಐತೇನು? ಕಾರ್ ಗಾಡಿ ಕೂತವಲ್ಲ, ನಡ್ಕೋತ ಹೋಗ್ಬೇಕಲ್ಲ.
ತಡೆ, ನಾ ಮಾತಾಡ್ತೀನಿ, ಸುಮ್ಮಿರ್ರೆ.
ಓಕೆ,
ನಡಬರಕ್ ನಿಂತೇನು? ಸುಮ್ಮನೆ ನಿಂದಿರಿ.
ನಡಬಾರ್ಕ ನಂದು ಇರುದಲ್ಲ.
ನೀ ಸುಮ್ಮಿರು, ನಡಬರಕ್ ಬರ್ಬೇಡ ಯಪ್ಪ.
ಹಾ ಹೇಳುವ, ಹೇಳ ಹೇಳ
ಬರೇ ನಡೀತೀನಿ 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 ಅಂತಿಲ್ಲ. ಒಳಗೇನು ಒರಿಜಿನಲ್ ಚಾಯ್ಸ್ ಇಟ್ಟೇನ್?
ತಂಗಿ. ಅದೇನಾಗಿತ್ತು ಹೇಳೇನ್ವಾ, ನಿನ್ನ ಹುಡುಕಿ ಆಡ್ಕೋತ ಬರಾಕತ್ತಿದ್ನ್ಯಾ, ಆ ಕಟ್ಟಿ ಮ್ಯಾಗ ಒಂದು ಮುಪ್ಪನ ಮುದುಕಿ ಕೂತಿತ್ತ.
ಹಾ ಹಾ
ಆ ಮುದುಕಿನ್ ನೋಡಿ ಯಾಕೆ ಬೇ ಇಲ್ಯಾಕ ಕೂತಿತ್ ಕೇಳಿ, ಏನಂದ್ರ ಗೊತ್ತನಕ್ಕೆ, ತಮ್ಮ ನನ್ನ ಮಗಳು ಸತ್ತ, ನನ್ನ ಮಗ ಸತ್ತ 6 ವರ್ಷ ಆತು, ಅದ್ರ ಸಂಬಂಧ ನಾನು ಹಾದಿ ಕಾಯ್ಕೋತ ಕೂತು ಏನಂದಳ.
ಹಾ. ಏನಲ್ಲ? ಹಾ.
ಅಲ್ಲೇ ಚಡ್ಡ್ಯಾಗ ಅಟ್ಟ ಕೆಟ್ಟ ದೆವ್ವಿತ್ತ ಯವ್ವ.
ದೆವ್ವಿತ್ತ?
ಹಾ ಮತ್ತ
ಅದ ಇದಕ್ಕತ್ತೈತೆ ನಿನಗಿನ್ನ.
ಹೌದು, ಮತ್ತ ದೆವ್ವ ನನ್ನ ಮತ್ ನಾ ಹೋಗ್ಲ್ಯಾಗ್ರ ಕಳ್ಸಕ ನಿತ್ಯ ಬಿಡುವ ನೀ.
ನಡಿ ಮೊದಲ್ ಜಾಗ ಹೋಗ್. ನೀ ಹೋಗಾಕ ನಿಂತಿ, ಹೋಗ್.
ನಡ್ರಿ ನಡ್ರಿ.
ಆಯ್ತಪ್ಪ.
ಮಾಮ ಚಲಗರ್ಲ ನಡಿ ಮನಿಗೆ.
ಮಾಮ.
ಹಾ ಬಿಡ್ರಿ, ಒಂದ್ ಮಸ್ತ್ ಅಂದ್ ಬಿಡ್ರಲ್ಲ.